ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ರೀಸೆಂಟ್ ಆಗಿ ಒಂದು Redmi 13 Pro Plus ಮೊಬೈಲ್ನ ಯಾರೋ ಮುಂಬೈಯಲ್ಲಿ ಹೋಗಿ ಒಂದು ಮೊಬೈಲ್ನ ಪರ್ಚೇಸ್ ಮಾಡಿದ್ದಾರೆ. ಬಟ್ ನಿಮ್ಗೆ ಗೊತ್ತಿರ್ಬೋದು, Redmi 13 Pro ಮತ್ತೆ Pro Plus, ಓಕೆನಾ, ಈ ಒಂದು ಮೊಬೈಲ್ಸ್ಗಳು ಏನು ಬರ್ತಿದೆ ಅಲ್ವಾ, ಒಂದು ಮೂರು ಒಂದು ವೇರಿಯೇಷನ್ ಮೊಬೈಲ್ ಲಾಂಚ್ ಆಗಿತ್ತು, ಓಕೆನಾ. ಮೂರು ಕೂಡ ನಿಮಗೆ 5G ಮೊಬೈಲ್ಸ್ಗಳೇ. ಬಟ್ ಅವರು ಮುಂಬೈಯಲ್ಲಿ ತಗೊಂಡು ಒಂದ್ ದಿನ ನಾನು ಏರ್ಟೆಲ್ ಆಫೀಸಲ್ಲಿ ಕೂತಿದ್ದೆ, ಅಲ್ಲಿಗೆ ಬಂದು ಯಾಕೋ 5Gಗೆ ಕನ್ವರ್ಟ್ ಮಾಡ್ಕೊಡಿ ಅಂದ್ರೆ ಏರ್ಟೆಲ್ ಸಿಮ್ ತಗೊಂಡಿದಾರಲ್ಲ, ಯಾಕೋ 5Gಗೆ ಕನ್ವರ್ಟ್ ಆಗ್ತಿಲ್ಲ, 5Gಗೆ ಕನ್ವರ್ಟ್ ಮಾಡ್ಕೊಡಿ ಅಂತ ಏರ್ಟೆಲ್ನ ಒಂದು ಮ್ಯಾನೇಜರ್ ಏನಿದ್ರು ಅವ್ರಿಗೆ ಒಂದು ಮೊಬೈಲ್ನ ಕೊಟ್ಟರು, ಓಕೆನಾ. ಅವರು ಪ್ರಿನ್ಸಿಪಲ್ ಇರೋದು, ಬಟ್ ಮೊಬೈಲ್ನ ಕೊಟ್ಟರು. ಆ ಒಂದು ಟೈಮ್ನಲ್ಲಿ ಏನಾಯ್ತು ಅಂತಂದ್ರೆ, ಆ ಒಂದು ಮೊಬೈಲ್ 5G ಆಗಿರಬಹುದು, ಆದರೆ ಅಲ್ಲಿ ಯಾಮಾರ್ಸಿರೋದು ಯಾವ ರೀತಿ ಇದೆ ಅಂತಂದ್ರೆ, ಅದು ಮೊಬೈಲ್ ಸೆಂಟ್ರಿಂದ ಪ್ರಾಬ್ಲಮ್ ಆಗಿದೆಯಾ ಅಥವಾ MI ಅವ್ರ ಕಡೆಯಿಂದನೇ ಪ್ರಾಬ್ಲಮ್ ಆಗಿದೆಯಾ ಗೊತ್ತಿಲ್ಲ. ಬಟ್ ಮೊಬೈಲ್ನ ಸೆಟ್ಟಿಂಗ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಟ್ಟಿಂಗ್ ಅಲ್ಲಿ ಹೋಗ್ಬಿಟ್ಟು 5Gಗೆ ನೀವು ಅಲ್ಲಿ ಎನೇಬಲ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಸಿಸ್ಟಮ್ನ ಆ ಒಂದು ಆಪ್ಷನ್ ಆ ಒಂದು ಮೊಬೈಲ್ ನಲ್ಲಿ ಶೋನೇ ಆಗ್ತಿಲ್ಲ. ಹಂಗೂ ಟ್ರೈ ಮಾಡಿ ಅಂತ ಏರ್ಟೆಲ್ ಅಪ್ಲಿಕೇಶನ್ ಅಲ್ಲಿ 5Gನ ಒಂದು ಎನೇಬಲ್ ಮಾಡ್ಕೋಬೇಕಾಗತ್ತೆ, 5Gನ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಅದು ಕೂಡ ಮಾಡಿ ನೋಡ್ದು, ಅಲ್ಲೂ ಕೂಡ ಅದು ವರ್ಕ್ ಆಗ್ಲಿಲ್ಲ. ಬಟ್ ಆ ಒಂದು ಮೊಬೈಲ್ 5G ಅಂತ ಮೆನ್ಷನ್ ಮಾಡಿರ್ಬೋದು, ಬಟ್ ಆ ಒಂದು ಮೊಬೈಲ್ ಯಾವುದೇ ಕಾರಣಕ್ಕೂ ಕೂಡ 5Gಗೆ ಕನ್ವರ್ಟ್ ಆಗ್ತಿಲ್ಲ. ಅದು ಆಂಡ್ರಾಯ್ಡ್ ಒಂದು ಸಿಸ್ಟಮ್ OS separate, OS ಏನಾದ್ರು ಪ್ರಾಬ್ಲಮ್ ಇರ್ಬೋದು ಅಂತ OS ಕೂಡ ಚೆಕ್ ಮಾಡಿ ನೋಡೋದು, ಬಟ್ OS ಕೂಡ ಸರಿಯಾಗಿದೆ. ಹಂಗೂ ಅಂದ್ರೆ ಹೊಸ ಮೊಬೈಲ್ ತಗೊಂಡು ರೀಸೆಂಟ್ ಒಂದು ವಾರ 15 ದಿನ ಆಗಿತ್ತಂತೆ ಅವ್ರು ನಮ್ಮ ಇಂಡಿಯಾಗೆ ಬಂದು, ಸಾರಿ ಕರ್ನಾಟಕಕ್ಕೆ ಬಂದು. ಆದ್ರೂ ಕೂಡ ಅವರು ಒಂದು ಮೊಬೈಲ್ನ ಒಂದು ರೀಪ್ಲೇಸ್ಮೆಂಟ್ ಹೋಗ್ಬೇಕು ಅಂತಂದ್ರೆ ಕೂಡ ಅವ್ರು ಮುಂಬೈಗೆ ಹೋಗ್ಬೇಕಾಗುತ್ತೆ. ಈ ಒಂದು ಕಾರಣದಿಂದ ನೀವು ಕೂಡ ಹುಷಾರಾಗಿರಿ. ಈ ವಿಡಿಯೋ ನಿಮ್ಗೆ ಏನೇ ಕೇಳಿದೆ ಅಂತಂದ್ರೆ, ಅದು 5G set ಅಂತ ಅದು ಮೆನ್ಷನ್ ಆಗಿಲ್ಲ ಮೊಬೈಲ್ ಅಲ್ಲಿ. ಬಟ್ ಅದು ಆಂಡ್ರಾಯ್ಡ್ OS ಏನಿದೆ ಅದನ್ನ ಅಪ್ಡೇಟ್ ಮಾಡ್ಕೊಂಡ್ರೆ ಸರಿ ಆಗ್ಬೋದಾಗಿತ್ತು, ಬಟ್ ಅದು ಕೂಡ ಸರಿ ಆಗ್ಲಿಲ್ಲ. ಕೆಲವೊಂದ್ಸಲಿ ಈ ಇಶ್ಯೂಸ್ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ, 1000ಕ್ಕೆ 10 ಮೊಬೈಲ್ ಆದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೀವು ಈ ಒಂದು ಟೈಮ್ನಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನು ಅಂತಂದ್ರೆ, ಮೊಬೈಲ್ನ ಒಂದು 5G ಮೊಬೈಲ್ಸ್ಗಳನ್ನ ತಗೊಳ್ಬೇಕಾದ್ರೆ ಅಲ್ಲೇ ಕೆಲವೊಂದು ಆಪ್ಷನ್ಸ್ಗಳ ಮೊಬೈಲ್ ಸರಿ ಇದೆಯಾ, ಒಂದು ಸಿಸ್ಟಮ್ ಸರಿ ಇದೆಯಾ, ಅಥವಾ ಒಂದು ಆಪ್ಷನ್ಸ್ಗಳು ಯೂಸರ್ ಇಂಟರ್ಫೇಸ್ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಸಿಮ್ ಹಾಕಿ ಪ್ರತಿಯೊಂದನ್ನು ಕೂಡ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಅಲ್ಲೇ ಆದ್ರೆ ಎಕ್ಸ್ಚೇಂಜಬಲ್ ಮಾಡ್ಕೋಬಹುದು, ಬಟ್ ಮನೆಗೆ ತಂದ್ಮೇಲೆ ಏನಾದ್ರು ಫಿಸಿಕಲ್ ಡ್ಯಾಮೇಜ್ಗಳು ಏನಾದ್ರು ಆಯ್ತು ಅಂತಂದ್ರೆ ನಿಮ್ಗೆ ಅದು ಪೆನಾಲ್ಟಿಯಾಗಿ ಬಿದ್ದು ಆಮೇಲೆ ನಿಮ್ಗೆ ಸರ್ವಿಸ್ ಸೆಂಟರ್ ಫ್ರೀಯಾಗಿ ಸರ್ವಿಸ್ ಮಾಡ್ಕೊಡ್ಬೇಕಾಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರ್ಬೋದು, ಆದ್ರೆ ನಮ್ಮ ಕೈಯಿಂದ ನಾವೇ ಮಾಡ್ಕೊಂಡ್ರೆ ಅದಕ್ಕೆ ಯಾವುದೇ ರೀತಿ ವ್ಯಾರಂಟಿ ಇರೋದಿಲ್ಲ. ನೀವೇ ಕೈ ಕೊಟ್ಟು ದುಡ್ಡನ್ನ ಕೈಯಿಂದ ಕೊಟ್ಟು ನೀವು ಮಾಡಿಸ್ಕೋಬೇಕಾಗುತ್ತೆ. ಅದರಿಂದಾಗಿ ಒಂದ್ಸಲ 5G ಮೊಬೈಲ್ಗಳನ್ನ ತಗೊಳ್ಳೋದಕ್ಕೆ ಮುಂಚೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. Thank you. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡೋದಕ್ಕೆ. Love you all, take care, bye friends. ಮತ್ತೊಂದು ವಿಡಿಯೋ ಮುಖಾಂತರ ಸಿಗ್ತೀನಿ. ಈ ವಿಡಿಯೋನ subscribe ಮಾಡ್ಕೊಂಡು ನೋಡೋರು ಪ್ರತಿಯೊಬ್ಬರು ಕೂಡ love you all, take care, bye friends.